ಪ್ರಯೋಗ ಮಾಡೋಣ ಈಗ.
Yes, ma'am.
ಪ್ರಯೋಗ ಮಾಡೋದಕ್ಕೆ ಎರಡು ಗಾಜಿನ ಲೋಟ, ಒಂದು ಬೌಲಲ್ಲಿ ಸ್ವಲ್ಪ ಉಪ್ಪು ತಗೊಂಡಿದ್ದೀನಿ, ಎರಡು ಮೊಟ್ಟೆ ತಗೊಂಡಿದ್ದೀನಿ, ವಾಟರ್ ಬಾಟ್ಲಲ್ಲಿ ನೀರು ತಗೊಂಡಿದ್ದೀನಿ. ಇವಾಗ ಇವೆರಡು ಲೋಟಕ್ಕೂ ನೀರು ಹಾಕ್ತೀನಿ. ನಾವು ಕುಡಿತೀವಲ್ಲ ಆ ನೀರು. ಹ್ಞೂ ಈ ಲೋಟಕ್ಕೆ ಇವಾಗ ಒಂದು ಮೊಟ್ಟೆ ಹಾಕ್ತೀನಿ ನೋಡಿ, ಏನಾಗುತ್ತೆ ನೋಡಿ. ಮೊಟ್ಟೆ ಏನಾಯ್ತು ಇವಾಗ?
Ma'am, ಮುಳುಗೋಯ್ತು.
ತಳಭಾಗದಲ್ಲಿ ಅದೆಲ್ಲ ಮುಳುಗೋಗಿದೆ ಅಲ್ವಾ?
Yes, ma'am.
ಈ ಲೋಟಕ್ಕೆ ಇವಾಗ ಉಪ್ಪು ಹಾಕ್ತೀನಿ. ಸಾಂಬಾರ್ಗೆ ಉಪಯೋಗಿಸ್ತೀವಲ್ಲ ಆ ಉಪ್ಪನ್ನು ಹಾಕ್ತೀನಿ ಇವಾಗ. ಇವಾಗ ಈ ಉಪ್ಪು ನೀರಿಗೆ ಮೊಟ್ಟೆನ ಹಾಕ್ತೀನಿ ನೋಡಿ, ಏನಾಗುತ್ತೆ ಅಂತ. ಏನಾಯ್ತಾ ಇದೆ?
Ma'am, ತೇಲ್ತಾ ಇದೆ.
ಅದು ದಪ್ಪ ಲೋಟ ಆಯ್ತು, ಚಿಕ್ಕಲ್ಲ ಲೋಟ. ಹ್ಞೂ ನೋಡಿ, ಇಷ್ಟರಲ್ಲೇ ಇದೆ ಅಲ್ವಾ, ತೇಲ್ತಾ ಇದೆ ಅಲ್ವಾ?
Yes, ma'am.
ಇದರಲ್ಲಿ ಮುಳುಗೋಗಿದೆ, ಇದರಲ್ಲಿ ತೇಲ್ತಾ ಇದೆ.
ತೇಲ್ತಾ ಇದೆ.
ಇದರಿಂದ ಈ ನೀರಿನಲ್ಲಿ ಮೊಟ್ಟೆ ಸಾಂದ್ರತೆ ನೀರಿನ ಸಾಂದ್ರತೆಗಿಂತ ಹೆಚ್ಚು. ಒಂದು ಪ್ರಯೋಗ ಮಾಡೋಣ ಮಕ್ಕಳ.
Yes, ma'am.
ಈ ಗಾಜಿನ ಲೋಟಕ್ಕೆ ನಾವು ಕುಡಿಯುವಂಥ ನೀರು ಹಾಕ್ತೀನಿ, ಏನಾಗುತ್ತೆ ನೋಡಿ. ಏನಾಯ್ತು? ಮುಳುಗೋಯ್ತಲ್ವಾ? ಇಲ್ಲಿಗ ನೀರಿನ ಸಾಂದ್ರತೆಗಿಂತ ನಿಂಬೆಹಣ್ಣಿನ ಸಾಂದ್ರತೆ ಹೆಚ್ಚಿದೆ, ಆದ್ರಿಂದ ಮುಳುಗೋಯ್ತು. ಇವಾಗ ಅದೇ ನೀರನ್ನ ಅದೇ ನೀರಿಗೆ ಕೂಡ ಲೋಟ ಕೊಡು. ಇದೇ ನೀರಿಗೆ ಹ್ಞೂ ಇದೇ ನೀರಿಗೆ ಉಪ್ಪು ಹಾಕ್ತೀನಿ ಸ್ವಲ್ಪ. ಹ್ಞೂ ಏನಾಗ್ತೀನಿ?
ಉಪ್ಪು.
ಉಪ್ಪು ಹಾಕ್ತೀನಿ ನೋಡಿ. ನಾವು ಸಾಂಬಾರ್ಗೆ ಪ್ರತಿದಿನ ಉಪಯೋಗಿಸ್ತೀವಲ್ಲ, ಉಪ್ಪು ಹಾಕ್ ಉಪ್ಪು ಹಾಕ್ಬಿಟ್ಟು ಈ ಉಪ್ಪಿನ ನೀರಿಗೆ ಮತ್ತೆ ಇದೇ ನಿಂಬೆಹಣ್ಣನ್ನು ಹಾಕ್ತೀನಿ. ಏನಾಗುತ್ತೆ ಗಮನಿಸಿ. ಏನಾಗ್ತಿದೆ
ಮ್ಯಾಮ್, ತೇಲ್ತಾ ಇದೆ.
ಅಲ್ವಾ? ಇಲ್ಲಿ ನೀರಿಗಿಂತ ಉಪ್ಪು ಉಪ್ಪು ನೀರು ನಿಂಬೆಹಣ್ಣಿಗಿಂತ ನೀರಿನ ಉಪ್ಪು ನೀರಿನ ಸಾಂದ್ರತೆ ಹೆಚ್ಚಿದೆ, ಆದ್ರಿಂದ ಈ ನಿಂಬೆಹಣ್ಣು ತೇಲ್ತಾ ಇದೆ.